ಅಕ್ರಮ ಮಾವಾ ತಯಾರಿಕಾ ಅಡ್ಡೆ ಮೇಲೆ ಪೊಲೀಸ್ ಹಾಗೂ ಆರೋಗ್ಯ ಇಲಾಖೆ ಅಧಿಕಾರಿಗಳ ದಿಢೀರ್ ದಾಳಿ. ಸಾವಿರಾರು ರೂಪಾಯಿ ಮಾವಾ ತಯಾರಿಕಾ ಕಚ್ಚಾ ವಸ್ತು ಹಾಗೂ ಮಾವಾ ತಯಾರಿಸುವ ಮಷಿನ್ ವಶಕ್ಕೆ. ಬನಹಟ್ಟಿಯ ಸಮೀಪದ ಹೊಸೂರು ನಗರದಲ್ಲಿ ಘಟನೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಹೊಸೂರು ನಗರದಲ್ಲಿ ಅಕ್ರಮ ಮಾವಾ ತಯಾರಿಸಿ ಮಾರಾಟ ಮಾಡ್ತಿದ್ದ ಖಚಿತ ಮಾಹಿತಿ ಆಧರಿಸಿ ದಾಳಿ. ಮಾವಾ ತಯಾರಿಕಾ ಮಷಿನ್ ಎರಡು ಹಾಗೂ ಐದುನೂರು ಪ್ಯಾಕೆಟ್ ಕಚ್ಚಾ ಅಡಕೆ ತಂಬಾಕು ವಶಕ್ಕೆ. ನಾಲ್ಕರಿಂದ ಐದು ಸಾವಿರ ರೂಪಾಯಿ ಮೌಲ್ಯದ ತಯಾರಿಸಿದ ಮಾವಾ ಪ್ಯಾಕೆಟ್ ಜಪ್ತಿ. ಅಂದಾಜು ಹತ್ತೊಂಬತ್ತು ಸಾವಿರರಷ್ಟು ಬೆಲೆ ಬಾಳುವ ವಸ್ತುಗಳು ವಶಕ್ಕೆ. ಫಿರೋಜ್ ಹಾಗೂ ಶ್ರೀಶೈಲ್ ಕೊಳ್ಳಿ ಎಂಬುವರು ವಶಕ್ಕೆ ಪಡೆದು ವಿಚಾರಣೆ. ಜಿಲ್ಲಾ ಮಾದಕ ವಸ್ತು ನಿಯಂತ್ರಣ ಅಧಿಕಾರಿ ದಯಾನಂದ್ ಕಾರೇನವರ್, ತಾಲೂಕಾ ವೈದ್ಯಾಧಿಕಾರಿ ಜಿಎಸ್ ಗಲಗಲಿ, ಪಿಎಸ್ಐ ಶಾಂತಹಳ್ಳಿ ನೇತೃತ್ವದಲ್ಲಿ ದಾಳಿ. ವರದಿ Santosh Hosamani, U K first news, Rabakavi Banahatti.
ಇದು ಮಾವ, ಮಾವ ಮಾವ. ಆಮೇಲೆ ಇದೊಂದು ಅಡಿಕೆ, ಇದು ಒಂದು ತೂಕದ ಮಷೀನ್.
ಐವತ್ತೊಂದು ಸಾಕು.
ಇದು ಆಯ್ತಲ್ಲ. ಮತ್ತೆ ಇದಕ್ಕೆ ಈಗ ಸಂತೋಷ ಮತ್ತು ಪಂಚರಂತ್ರ ಅದಾರೆ. ಒಂದು ಇದು ಒಂದೊಂದು ಇದ್ರೊಳಗಡೆ ಎಷ್ಟು ನೋಡಿದ್ರೆ ಒಂದು ಪ್ಯಾಕೆಟ್ ಇದ್ದಂಗೆ ಸೇಮ್ ಇರ್ತಾವ.
ಒಂದು ಕ್ಯಾರಿ ಬ್ಯಾಗಿನ ಉತ್ತರ ಸಿಕ್ತಂದ್ರೆ ಟೋಟಲ್ ಕ್ಯಾರಿ ಬ್ಯಾಗಿನ ಸಿಕ್ತದೆ.
ಟೋಟಲ್ ಕ್ಯಾರಿ ಬ್ಯಾಗ್ ಸಿಗುತ್ತೆ. ತಗೋರಿ, ಇದೊಂದು ಮಷೀನ್. ಏನು ಏನು ಆಮೇಲೆ ಇದು ಮಾಲ್, ಇದು ತಂಬಾಕು, ಇದೊಂದು ಸುಣ್ಣ, ಇದು ಇದು ಮಾವ, ಮಾವ ಮಾವ. ಆಮೇಲೆ ಇದೊಂದು ಅಡಿಕೆ, ಇದು ಒಂದು ತೂಕದ ಮಷೀನ್.
ಐವತ್ತೊಂದು ಸಾಕು.
ಮಾವ ಆರ್ಡರ್ ಮೇಡಮ್, ಅದು ಮಿಕ್ಸ್ ಮಾಡಿದ್ದಾರೆ.
ಫೋಟೋ ಟೈಪ್ ಐತಿ.
ಅದೇ ಮಿಕ್ಸ್ ಮಾಡಿದ್ರು. ಇದು ಐತಿ, ಇದು ಐತಿ, ಇಲ್ಲಿ ಐತಿ, ಅಡಿಗೆ ಐತಿ. ಆಮೇಲೆ ಇಲ್ಲಿ.
ಇಲ್ಲ ಇಲ್ಲ.
ಇವರು ಒಬ್ರಿಗೆ ಅಲ್ಲ ಸರ್, ಇವ್ರು ಸಮಾಜದವ್ರು ಎಲ್ಲರಿಗೆ.
ಹಿರಿಯರು ಇದ್ರಲ್ರಿ ಸರ್. ತಂಬಾಕು.
ಕಚ್ಚಾ ಮಟೀರಿಯಲ್ಸ್ ಐತೆ, ಅದೇ ಮಾವ ಅಲ್ಲ.
ಇದು ಅಡಿಕೆನಾ? ಇದೊಂದು ತೆಗೆದೇ ಬಿಡು. ತೂಕದ ಮಷೀನ್.
ಅಡಿಕೆ, ಅಡಿಕೆ.
ಅಡಿಕೆ ಐತೆ, ಅಡಿಕೆ ಅಡಿಕೆ ಇದೆ, ತಂಬಾಕಿದೆ, ಸುಣ್ಣ ಇಲ್ಲಿ, ಸುಣ್ಣ ಕೆಳಗಡೆ ಇದೆ. ಮುಗೀತು. ಮತ್ತೇನ್ ಬೇಕಿಲ್ಲ. ಪ್ಯಾಕೆಟ್ಸ್ ಇದಾವ, ಹೊರಗೆ ಪ್ಯಾಕೆಟ್ಸ್ ರೆಡಿ ಇದಾವೆ. ಇನ್ನೊಂದ್ ಸ್ವಲ್ಪ ಏನೈತೆ ನೋಡಿದ್ದು.
ಮೋಸ್ಟ್ಲಿ ಬಂದ್ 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 ಇಟ್ಟಾರ ಅನಸ್ತತ್ರಿ. ಚಾಲು ಇತ್ತಂದ್ರ ಮಾಲ ಸ್ಟಾಕ್ ಇರ್ತೈತ್ರಿ.
ಅಲ್ಲ, ಸ್ಮೆಲ್.
ಸೆವೆನ್ ಟೂ ರೀ.
ಹ್ಞೂ ರೀ.
ಜೀರೋ ಫೋರ್ ರೀ.
ಖಾಲಿ ಬುಟ್ಟುಗಳು ಬೇಡ.
ತ್ರೀ ಏಟ್ ರೀ.
ಹ್ಞೂ.
ಸೆವೆನ್ ಜೀರೋ Six nine.
ಹ್ಞೂ. ಹ್ಞೂ.
ಅಂದಾಗ ಇಟ್ಟೆಲ್ಲ ಜಾರ್ಬಡಿಗೆ ಇಟ್ಟೈತ್ರಿ.
ಹಾಂ, ಇದಕ್ಕೆಲ್ಲ ಹಸ.
ಪ್ರೊಸೀಜರ್ ಮಾಡ್ಕೊಡು.
ನಾವು ಸ್ವಲ್ಪ ಬಾಜು ಅದಾರ ನೋಡ್ರಿ.
ಅದು ಯಾವ್ದಾದ್ರು ನೋಡೋಣ.
ಸರ್, ಈಗ
ನಮ್ಮಲ್ಲಿ ಐವತ್ತು ಜನ, ಐವತ್ತು ಜನದಲ್ಲಿ ಮೂವತ್ತು ಜನ ಬಾದಾಮಿ.
ಈಗ ಸರ್, ಈಗ ಒಂದು ಒಂದು ನಿಮಿಷ ನಿಂದ್ರ ಸರ್, ಒಂದು ಫೋಟೋ ತಗೊಂಡ್ಬಿಡ್ತೀನಿ.
ಸರ್, ನೀವೊಂದು ಕಡೆ ಸರ್, ಸರ್ ನೀವೊಂದು ಕಡೆ ಬರ್ರಿ. ಭಗವಾನ್ ಸರ್, ನೀವು ಕಡೆ ಬರ್ರಿ.
ಹಾಂ, ಅಲ್ಲಿ ಅಲ್ಲಿ ಬಿಡ್ರಿ.
ಸಾವಿರ ಕಡೆ ಬರ್ರಿ, ಸಾವಿರ ಕಡೆ ಸರ್.
ಎರಡು ಸೇರಿ ಎರಡು ಸೇರಿದ್ರು ಎರಡು ಸೇರಿದ್ರು ಆಗಲ್ಲ.
ಇದು ಮಾಲಕರು ನೀವನಾ?
ಇಲ್ಲಿ ಊರಿಗೆ ಯಾರು ಮಾಲಕರು?
ನೀವು ಯಾರು?
ಅವ್ರು ತೋರ್ತಾರೆ.
ದೋಸ್ತ? ಯಾರ್ದ ಮಾಲಕ ಯಾರಿದ್ರದ್ದು?
ತೋರಿಸ್ತಾರೆ ಅವ್ರ ಊರು ಯಾರು ಎರಡು ದಿನ.
ವಿಡಿಯೋ ಪಕ್ಕ ಮಾಡೋರು ಫೋಟೋಗ್ರಾಫರ್ ಸರಿ ನೀವು ವಿಡಿಯೋ ಮಾಡಕ್ಕೆ ನಿಮ್ಗೆ.
ಪಾಪ ಎಲ್ಲ ಒಂದೊಂದೇ ಮಾಡ್ಬೇಕ.
ಹದಿನೆಂಟು.
ಹದಿನೆಂಟು ಅದಾವಲ್ರಿ.
ಹಾ, ಹದಿನೆಂಟು.
ಹದಿನೆಂಟು ಇಂಟು
ಐದು, ಹದಿನೆಂಟು ಇಂಟು ಐದು ಮಾಡು.
ಐವತ್ತು.
ಕೆಲಸ ತೆಗಿಲ್ಲ, ಮಾಡಿ ಪಟ್ಟಣ ಗೊತ್ತಾಗ್ತದೆ.
ಹಂಗ ಅದು ಒಂದು ತಿಂಗಳು ಎರಡು ತಿಂಗಳದ ಐತ್ರಿ ತಿಂಗಳು.
ಐತಿಲ್ಲ, ಇಲ್ರಿ.
ಅವಾಗಿಂದ ಅಷ್ಟೇ.
ಮತ್ತೇನು ಅದಾವ್ರಿ ಅಟ್ಟ ರೀ, ಮಾಲ್ ಸಿಗ್ತಿದ್ದಿಲ್ಲ.
ಇಲ್ಲ, ನಾವು ನೋಡ್ಬೇಕು ಸ್ವಲ್ಪ.
ನೋಡ್ಬೇಕು, ಅವ್ರು ಹಾಕಿ.
ಲ್ಯಾಬ್ ಟೆಸ್ಟ್ ಮಾಡಿದ್ರೆ.
ಇನ್ನೊಬ್ರು.
ಇದೊಂದು ನಮ್ದು ಲಾಕ್ ಮುಂದೆ ಶಿವಲಿಂಗ ಐತಿ.
ಇದನ್ನೇ ನೀವು ತಂದು.